ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಅಥವಾ ಬಿ. ಕಾಂ ಕನ್ನಡ ಭಾಷಿಕ ವಿಸ್ತಾರದಲ್ಲಿ ಆಡಳಿತ ಕನ್ನಡ ಪ್ರಬಂಧ ಮತ್ತು ಆಡಳಿತ ಕನ್ನಡ ಪುಸ್ತಕದಲ್ಲಿ ಆಡಳಿತ ಕನ್ನಡ ಭಾಗದಿಂದ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ ಸುತ್ತೋಲೆ. ಇದು 5 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಸುತ್ತೋಲೆಯ ಬಗ್ಗೆ ಬರೀರಿ ಅಂತ ಕೊಡುವಂಥದ್ದು. ಆಗ ನಾವು ಸುತ್ತೋಲೆಯ ಅರ್ಥ ಬರೀಬೇಕು, ಹಾಗೆಯೇ ಸುತ್ತೋಲೆಯ ಲಕ್ಷಣಗಳನ್ನು ಕೂಡ ಬರೀಬೇಕು. ಇವಾಗ ನಾವು ನೋಡುವ ಸುತ್ತೋಲೆ ಅಂದರೆ ಏನು ಅಂತ. ಅಂದರೆ ಒಂದು ಪತ್ರದ ವ್ಯವಹಾರ, ಅದೊಂದು ಪತ್ರ ಸುತ್ತೋಲೆಯನ್ನು ಕಳಿಸುವಂಥದ್ದು. ಅಂದರೆ ಒಂದು ವಿಷಯವನ್ನು ಸಂಬಂಧಪಟ್ಟಂತೆ ಅನೇಕ ಜನರಿಗೆ ಅದರ ಮಾಹಿತಿಯನ್ನು ತಲುಪಿಸುವುದು, ಪತ್ರದ ಮೂಲಕ ಕಳಿಸುವಂಥದ್ದು. ಸುತ್ತೋಲೆಯು ಪತ್ರ ವ್ಯವಹಾರದ ಒಂದು ಪ್ರಕಾರ. ಇದರ ರಚನೆಯು ಅಧಿಕೃತ ಜ್ಞಾಪನ ಮತ್ತು ಸಾಮಾನ್ಯ ಪತ್ರಕ್ಕಿಂತ ಭಿನ್ನವಾಗಿರುತ್ತದೆ. ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆ ಅಥವಾ ಕಚೇರಿಗಳಿಗೆ ತಿಳಿಸಬೇಕಾದಾಗ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಕಳಿಸುವ ಒಂದು ಪತ್ರವನ್ನು ಸುತ್ತೋಲೆ ಅಂತ ಹೇಳುವಂಥದ್ದು. ಅಂದರೆ ಈಗ ನಾವು ನೋಟಿಸ್ ಕೊಡುವಂಥದ್ದು ಅಂತ ಹೇಳ್ಬೋದು. ಸುಲಭದ ಅರ್ಥದಲ್ಲಿ ನಿಮಗೆ ಹೇಳೋದಾದರೆ ಸುತ್ತೋಲೆ ಅಂದರೆ ಏನು ಅಂದರೆ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನರಿಗೆ ಅಥವಾ ಅನೇಕ ಇಲಾಖೆಗೆ ಅಥವಾ ಅನೇಕ ಕಚೇರಿಗೆ ಕಳಿಸುವಂಥದ್ದು. ಈಗ ಒಂದು ಪೇಪರ್ ಇರ್ತದೆ, ಅದರಲ್ಲಿ ನಾನು ಒಂದು ವಿಷಯ ಬರೀತೇನೆ, ಆ ಒಂದು ವಿಷಯವನ್ನು ಎಲ್ಲರಿಗೆ ತಲುಪಿಸುವಂಥದ್ದು. ಅಂದರೆ ಒಂದು ವಿಷಯವನ್ನು ಪೇಪರಲ್ಲಿ ಬರೆದು ಅದನ್ನು ಈಗ ಒಂದು 10 ಜನರಿಗೆ ಕಳಿಸಬೇಕು ಅಂತಾದರೆ 10 ಪ್ರತಿಯನ್ನು ಮಾಡುವಂಥದ್ದು. 10 ಜೆರಾಕ್ಸ್ ಮಾಡ್ತೇನೆ, 10 ಜೆರಾಕ್ಸ್ ಮಾಡಿ ಎಲ್ಲರಿಗೂ ಕೂಡ ಅದನ್ನು ಕಳಿಸ್ತಾ ಹೋಗುವಂಥದ್ದು. ಒಂದು ಕಚೇರಿಗಿರ್ಬೋದು ಅಥವಾ ಇಲಾಖೆಗಿರ್ಬೋದು ಅಥವಾ ಯಾವುದೇ ಕೆಲವು ವ್ಯಕ್ತಿಗಳಿಗಿರ್ಬೋದು. ಒಂದು ವಿಷಯವನ್ನು ಅನೇಕ ಜನರಿಗೆ ಅದನ್ನು ತಲುಪಿಸುವಂಥದ್ದು ಒಂದು ಪತ್ರ. ಇಲ್ಲಿ ಕಳಿಸುವಂಥದ್ದು ಪತ್ರ. ಸುತ್ತೋಲೆ ಅಂದರೆ ಅದೊಂದು ಪತ್ರ ವ್ಯವಹಾರಕ್ಕೆ ಸಮ, ಒಂದು ಪತ್ರ ವ್ಯವಹಾರ ಅಂತ ಹೇಳುವಂಥದ್ದು. ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆ ಕಚೇರಿಗಳಿಗೆ ತಿಳಿಸಬೇಕಾದ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ, ಬೇರೆ ಬೇರೆ ಪ್ರತಿಯನ್ನು ಮಾಡೋದು ಅಂದರೆ ಜೆರಾಕ್ಸ್ ಮಾಡಿಸಬೇಕು. ಒಂದು ಪೇಪರಲ್ಲಿ ನಾವು ಒರಿಜಿನಲ್ ಬರಿತೇವಲ್ವ, ಅದನ್ನು 10 ಪ್ರತಿಯನ್ನು ಮಾಡಿ ಕಳಿಸುವಂಥದ್ದು. ಈ ರೀತಿ ಕಳಿಸುವಾಗ ಏನು ಮಾಡಬೇಕು ಅಂದರೆ ಏಕಕಾಲದಲ್ಲಿ ಎಲ್ಲರಿಗೆ ಕಳಿಸಬೇಕು, ಒಂದೇ ಸಮಯದಲ್ಲಿ ಎಲ್ಲರಿಗೂ ಕೂಡ ಕೊರಿಯರ್ ಮಾಡಬೇಕು. ಕಳಿಸುವಂಥದ್ದನ್ನು ಸುತ್ತೋಲೆ ಅಂತ ಹೇಳ್ತೇವೆ. ಇದನ್ನು ಪರಿಪತ್ರ ಎಂದಲೂ ಕೂಡ ಕರೀತಾರೆ. ಸುತ್ತೋಲೆ ಎಂಬ ಶಬ್ದದ ಅರ್ಥವೇ ಸುತ್ತು ಓಲೆ ಅಥವಾ. ಇನ್ನು ಇದರಲ್ಲಿ ಬೇರೆ ನೋಡುವುದಾದರೆ ಸುತ್ತೋಲೆ ಅಂತ ಹೇಳಿದ ಕೂಡಲೇ ಸರಕಾರ ಅಥವಾ ಇಲಾಖೆ ಅಥವಾ ಒಂದು ಕಚೇರಿಗೆ ಯಾವುದೇ ಕಲಾಪ ಇರ್ಬೋದು, ಒಂದು ತೀರ್ಮಾನ ಇರ್ಬೋದು, ಆದೇಶವನ್ನು ಇರ್ಬೋದು, ಅದು ಏಕಕಾಲದಲ್ಲಿ ಹಲವರ ಗಮನಕ್ಕೆ ತರುವುದು ಸುತ್ತೋಲೆಯ ಉದ್ದೇಶ. ಸುತ್ತೋಲೆಯ ಮುಖ್ಯ ಉದ್ದೇಶ ಅಂತ ಅಂದರೆ, ಸುತ್ತೋಲೆಯ ಮುಖ್ಯ ಉದ್ದೇಶ ಯಾವುದೇ ಒಂದು ವಿಷಯವನ್ನು ಅಥವಾ ತೀರ್ಮಾನವನ್ನು ಅಥವಾ ಒಂದು ಆದೇಶವನ್ನು ಏಕಕಾಲದಲ್ಲಿ ಅಂದರೆ ಒಂದೇ ಟೈಮಿಂಗ್ನಲ್ಲಿ ಅದನ್ನು ನಾವು ಅನೇಕ ಜನರಿಗೆ ಕಳಿಸುವಂಥದ್ದು ಅಥವಾ ಅನೇಕ ಕಚೇರಿಗೆ ಕಳಿಸುವಂಥದ್ದನ್ನು ಸುತ್ತೋಲೆ ಅಂತ ಹೇಳುವಂಥದ್ದು. ಇವಾಗ ನಾವು ಸುತ್ತೋಲೆಯ ಲಕ್ಷಣಗಳನ್ನು ತಿಳಿದುಕೊಳ್ಳುವ. ಸುತ್ತೋಲೆಯು ಇನ್ನಿತರ ಸರಕಾರಿ ಪತ್ರಗಳಂತೆ ಸರಕಾರ ಇಲ್ಲವೇ ಕಚೇರಿಯ ಆಡಳಿತಾತ್ಮಕ ಕಾರ್ಯ ಆಡಳಿತಾತ್ಮಕ ಕ್ರಮಗಳನ್ನು ಅಥವಾ ಆದೇಶಗಳನ್ನು ಪ್ರಕಟಿಸುವ ಪತ್ರವಾಗಿರುತ್ತದೆ. ಆದರೆ ಈ ಪತ್ರದಲ್ಲಿರುವ ವಿಷಯ ಒಂದೇ ಆಗಿದ್ದು ಏಕಕಾಲದಲ್ಲಿ ಹಲವರನ್ನು ತಲುಪುತ್ತದೆ. ಅಂದರೆ ಒಂದು ಸುತ್ತೋಲೆ ಎಂಬುದು ಒಂದು ವಿಷಯ ಒಳಗೊಂಡಿರ್ತದೆ. ಆ ವಿಷಯ ಎಲ್ಲರಿಗೆ ಕೂಡ ತಲುಪಬೇಕು, ಏಕಕಾಲದಲ್ಲಿ ತಲುಪಬೇಕು. ಅದಕ್ಕೋಸ್ಕರ ನಾವು ಸುತ್ತೋಲೆ ಅಂತ ಹೇಳುವಂಥದ್ದು. ಎರಡನೇ ಪಾಯಿಂಟ್, ಗೌರವಾನ್ವಿತರೇ ಇತ್ಯಾದಿ ಸಂಬೋಧನೆಗಳು, ನಿಮ್ಮ ನಂಬುಗೆಯ, ನಿಮ್ಮ ವಿಶ್ವಾಸದ ಮುಂತಾದ ಗೌರವ ಸೂಚಕ ಮುಕ್ತಾಯ ವಾಕ್ಯಗಳು ಇರುವುದಿಲ್ಲ. ಅಂದರೆ ಈ ಸುತ್ತೋಲೆಯನ್ನು ಬರೆಯುವಾಗ ಒಬ್ಬರು ಇನ್ನೊಬ್ಬರಿಗೆ ನೇರವಾಗಿ ಬರೆದ ಪತ್ರಗಳಂತಿರದೆ ಸಾಮಾನ್ಯವಾಗಿ ಮೂರನೆಯವರಿಗೆ ಬರೆದಂತಿರಬೇಕು. ಅಂದರೆ ಒಬ್ಬರಿಗೊಬ್ಬರು ತುಂಬ ಸ್ನೇಹದಿಂದ ಕೊಡುವಂಥದ್ದಲ್ಲ, ಅಲ್ಲಿ ಏನು ಮಾಡುವಂಥದ್ದು ಅಂದರೆ ಮೂರನೇ ವ್ಯಕ್ತಿಗೆ ಕೊಡುವಂಥದ್ದು. ಆದ್ದರಿಂದ ಪತ್ರದ ಆರಂಭದಲ್ಲಿ ನಾವೇನು ಬರಿಬೇಕು? ಮಾನ್ಯರೇ, ಗೌರವಾನ್ವಿತರೇ ಇತ್ಯಾದಿ ರೀತಿಯ ಒಂದು ನಂಬುಗೆಯಂಥ ಸಂಬೋಧನೆಗಳನ್ನು ನಾವು ಮಾಡಬೇಕು. ಗೌರವಾನ್ವಿತರೇ, ಮಾನ್ಯರೇ ಅಂತ ಬರೆಯುವಂಥದ್ದು. ನಿಮ್ಮ ವಿಶ್ವಾಸದ ಮುಂತಾದ ಗೌರವ ಸೂಚಕ ಮುಕ್ತಾಯ ವಾಕ್ಯಗಳು ಇರುವುದಿಲ್ಲ. ಇನ್ನು ಸುತ್ತೋಲೆಯು ಇತರೆ ಸರಕಾರಿ ಪತ್ರಗಳಂತೆ ನೇರವಾಗಿರುವುದಿಲ್ಲ. ಸರಳವಾಗಿ, ನೇರಳವಾಗಿ, ಖಚಿತವಾಗಿ, ಸಂಕ್ಷಿಪ್ತ ಅರ್ಥವಾಗುವಂತೆ ರಚಿತವಾಗಿರಬೇಕು. ಆದರೆ ಆ ರೀತಿಯಾದ ಎಲ್ಲ ಕೂಡ ನೇರವಾಗಿ, ಸರಳವಾಗಿ, ಖಚಿತವಾಗಿರುವುದು ಇರುವುದಿಲ್ಲ. ಆ ರೀತಿಯಾಗಿದ್ದರೆ ಅದು ಸುತ್ತೋಲೆ. ಸುತ್ತೋಲೆಯಲ್ಲಿ ನೀಡಲಾದ ರಚನೆ, ಆದೇಶಗಳನ್ನು ಸಂಬಂಧಪಟ್ಟವರು ಪಾಲಿಸುವುದು ಅವರ ಬದ್ಧ ಕರ್ತವ್ಯ ಆಗಿರುತ್ತದೆ. ಸುತ್ತೋಲೆಯ ಪ್ರತಿ ಪತ್ರದ ಮೇಲೂ ಸಂಬಂಧಪಟ್ಟ ಅಧಿಕಾರಿ ಸಹಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆತ ಸಹಿಯ ಯಥಾಪ್ರತಿ ಫ್ಯಾಸಿಮಿಲಿ ಮೊಹರನ್ನು ಅಚ್ಚೊತ್ತಿ ಕಳಿಸಬಹುದು. ಅಂದರೆ ಎಲ್ಲ ಅಚ್ಚು ಬರ್ತದಲ್ಲ, ಯಾವುದೊಂದು ಇಲಾಖೆ ಇದ್ದಿರ್ಬೋದು, ಕಚೇರಿಯದ್ದಿರ್ಬೋದು, ಅದನ್ನೆಲ್ಲದಕ್ಕೂ ಹಾಕಿ ಕಳಿಸುವಂಥದ್ದು ಆಗಿರುವಂಥದ್ದು ಸುತ್ತೋಲೆ. ಅಂದರೆ ಯಾವುದೇ ಒಂದು ವಿಷಯ ಅಥವಾ ಯಾವುದೇ ಒಂದು ಸೂಚನೆಯ ಬಗ್ಗೆ ಹಲವರಿಗೆ ಮಾಹಿತಿಯನ್ನು ಕೊಡುವಂಥದ್ದೇ ಸುತ್ತೋಲೆ ಆಗಿರ್ತದೆ. ಸುತ್ತೋಲೆಯ ಅರ್ಥವನ್ನು ಬರಿಬೇಕು. ಮೊದಲನೇದಾಗಿ ನಾವೇನು ಮಾಡಬೇಕು? ಸುತ್ತೋಲೆ ಅರ್ಥ ಬರಿಬೇಕು. ಅದಾದ ನಂತರ ಸುತ್ತೋಲೆಯ ಸ್ವರೂಪ ಲಕ್ಷಣವನ್ನು ಬರಿಬೇಕು. ಸುತ್ತೋಲೆಯ ಸ್ವರೂಪ ಲಕ್ಷಣದಲ್ಲಿ ನಾವು 5 ಪಾಯಿಂಟ್ಸ್ಗಳನ್ನು ಕಾಣ್ತೇವೆ. ಈ ಎಲ್ಲ ಲಕ್ಷಣವನ್ನು ನಾವು ಬರಿತಾ ಹೋಗಬೇಕು. ಹಾಗೆಯೇ ಈ ಸುತ್ತೋಲೆಯನ್ನು ಅವರು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಆದರೆ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡ್ರೆ ಅವರು ಯಾವುದೇ ರೀತಿಯ ಅಂಕಕ್ಕೂ ಕೂಡ ಆ ಪ್ರಶ್ನೆಯನ್ನು ಕೊಟ್ಟರೆ ನಾವು ಬರಿಬಹುದಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.